ಇನ್ಯಾವ ಕಮಿಟಿ ಮೀಟಿಂಗ್ಗಳಿಗೆ ನಾವು ಭಾಗಿಯಾಗಲ್ಲ ಅನ್ನುವಂತ ಮಾತನ್ನ ಹೇಳಿದ್ರು.
ನೋಡಿ, ಅದು ಸಭಾಧ್ಯಕ್ಷರಿಗೂ ಅವರಿಗೂ ಬಿಟ್ಟಿರೋ ಅಂಥದ್ದು. ಇದರಲ್ಲಿ ನಮ್ಮದೇನು ಪಾತ್ರ ಇಲ್ಲ, ಸರ್ಕಾರದ ಸರ್ಕಾರದ ಪಾತ್ರ ಇಲ್ಲ.
ಕಾಂಗ್ರೆಸ್ ಪರವಾಗಿ ಅವರಿದ್ದಾರೆ ಅಂತ
Is a speaker belongs to everybody.
Khader.
ಅದನ್ನು ನಾವು ಆಯ್ಕೆ ಮಾಡುವಾಗ ಯುನಾನಿಮಸ್ ಆಗಿ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಬಿ ಜೆ ಪಿಯವರು ಅವ್ರನ್ನ ಆಯ್ಕೆ ಮಾಡಿದಾರಲ್ವಾ, ಅವರು ಇವ್ರ ಪರವಾಗಿ ಅವ್ರ ಪರವಾಗಿ ಮಾಡೋಕ್ಕಾಗೋದಿಲ್ಲ. ಸಭಾಧ್ಯಕ್ಷರ ಪೀಠದ ಹತ್ತಿರ ಶಾಸಕರು ಹೋಗಿ ಗಲಾಟೆ ಮಾಡಿದಾಗ, ಪೇಪರ್ ಹರಿದಾಕಿ ಅವ್ರ ಮುಖದ ಮೇಲೆ ಎಸೆದಾಗ ಯಾವ ಸಭಾಧ್ಯಕ್ಷರು ಅವರ ನಿಯಮಗಳನ್ನು ಇಂಪ್ಲಿಮೆಂಟ್ ಮಾಡದೇ ಇರ್ತಾರೆ ಹೇಳಿ ನೋಡೋಣ. ಅದನ್ನು ಅವ್ರು ಮಾಡಿದ್ದಾರೆ. ಅದು ಅವರು ಎಕ್ಸ್ಪೆಲ್ ಮಾಡಬೇಕಾದ್ರೆ ಅವರು ಕೂಡ ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡಿ, ಹೆಚ್ಚು ಕಡಿಮೆ ತಾವು ನೋಡಿದ್ರಿ ಎರಡು ಮೂರು ಗಂಟೆ ನಡೀತದು. ಅಂಥ ಸಂದರ್ಭದಲ್ಲಿ ಅವರು ಎಷ್ಟು ಪರಿಪರಿಯಾಗಿ ಕೇಳಿಕೊಂಡ್ರು, ನೀವೆಲ್ಲ ಕೆಳಗಡೆ ಹೋಗಿ ನಿಮ್ಮ ಸ್ಥಾನಗಳಿಗೆ ಹೋಗಿ ಅಂತೇಳಿ ಅವರು ಕೇಳ್ಕೊಂಡಿದ್ದಾರೆ. ಅವರೇನು ಸುವಮೋಟ ಹಾಗೆ ಮಾಡಿಲ್ಲ. ಅವರಷ್ಟೇ ಅವ್ರ ಮಾತಿಗೆ ಗೌರವ ಕೊಡಲಿಲ್ಲ ಅಂದರೆ, ನಾವೆಲ್ಲ ಸಭಾಧ್ಯಕ್ಷರ ಮಾತಿಗೆ ಗೌರವ ಕೊಡೋದಿಲ್ಲ ಅಂದರೆ ನಿಯಮಗಳಿದ್ದಾವೆ, ನಾವೇ ಮಾಡ್ಕೊಂಡಿರ್ತಕ್ಕಂಥ ನಿಯಮಗಳಿದ್ದಾವೆ. ಆ ನಿಯಮದ ಅಡಿಯಲ್ಲಿ ಅವರನ್ನು ಆಚೆ ಹಾಕಿದ್ದಾರೆ. ಅದರಿಂದ ಅದು ಅವರಿಗೆ ಮತ್ತು ಸಭಾಧ್ಯಕ್ಷರಿಗೆ ಬಿಟ್ಟಿರ್ತಕ್ಕಂಥದ್ದು, ಸರ್ಕಾರದ ಪಾತ್ರ ಏನೂ ಇಲ್ಲ.
ಸರ್, ಎರಡು ಘಟನೆಗಳಲ್ಲಿ ಗೃಹ ಸಚಿವರು ಪ್ರೋಗ್ರಾಮ್ನ ಮಿಸ್ ಮಾಡಿದ್ರು. ಒಂದು ಸಿದ್ಧಗಂಗಾ ಮಠದ ಇರ್ಬೋದು, ಇನ್ನೊಂದು ಕರ್ನಾಟಕ ಭವನ ಉದ್ಘಾಟನೆ.
ನೋಡಿ, ಕರ್ನಾಟಕ ಭವನದ ಉದ್ಘಾಟನೆ, ಅದಕ್ಕೆ ಫೌಂಡೇಶನ್ ಹಾಕಿದವನೇ ನಾನು.
ಎಸ್ ಎಸ್
ಹೌದು.
ನಾನು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿದ್ದಾಗ ಫೌಂಡೇಶನ್ ನಾನೇ ಹಾಕಿದ್ದೇನೆ. ಅದೇನು ಗೊತ್ತಿಲ್ಲ ನನಗೆ, ಕಾರಣಾಂತರದಿಂದ ಅವರು ಯಾರೂ ನನಗೆ ಆಹ್ವಾನ ಮಾಡಿರಲಿಲ್ಲ. ಸೊ ನಾನು ಇಲ್ಲಿಂದ ಡೆಲ್ಲಿಗೆ ಹೋಗಬೇಕು ಅಂತಂದರೆ ಆಹ್ವಾನ ಇಲ್ಲದೆ ಹೆಂಗೆ ಹೋಗೋದು, ಅದಕ್ಕಾಗಿ ಹೋಗಲಿಲ್ಲ ನಾನು.
ಬಹುತೇಕ ಸಚಿವರು ಬೆಳಗ್ಗೆನೂ ಹೋಗಿದ್ದಾರೆ.
ಸರ್, ಸಿದ್ಧಗಂಗಾ ಸರ್ ಸಿದ್ಧಗಂಗಾ
ಗೊತ್ತಿಲ್ಲ, ನಾನು ಹೋಗಿಲ್ಲ. ನನಗೆ ಕರೀದೆ ಹೆಂಗೆ ಹೋಗೋದು ಅಂತ ನಾನು ಹೋಗಲಿಲ್ಲ. ಜೊತೆಗೆ ಅಂಥ ಇಂಪ ಇಂಪಾರ್ಟೆಂಟ್ ಏನು ನನಗೆ ಅನಿಸ್ಲಿಲ್ಲ.
ಸಿದ್ಧಗಂಗಾ
ಯಾಕೆಂದರೆ ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿಗಳಿದ್ದಾರೆ, ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಇದ್ದಾರೆ, ನಾವೆಲ್ಲ ಹೋಗೋ ಅಗತ್ಯ ಇಲ್ಲ ಅಂತ ನಾನೇನು ಹೋಗಲಿಲ್ಲ. ಇನ್ವಿಟೇಷನ್ ಕೊಟ್ಟು ನಾನು ಕರೀಲಿಲ್ಲ ಅನ್ನೋದು ಕಾರಣ ಅಲ್ಲ, ಆದರೆ ನಾನು ಅಗತ್ಯ ಇಲ್ಲ ಅಂತ ಹೋಗಿಲ್ಲ.
ಬಟ್ ಸರ್,
ಮಠದ ಕಾರ್ಯಕ್ರಮ
ಎರಡನೇದು, ಸಿ
ಸಾಕಷ್ಟು ಜನ ಸಚಿವರು ಹೋದಾಗ ಒಬ್ರು ಸೀನಿಯರ್ ಮಿನಿಸ್ಟರ್ ಅವರು, ಕಾಂಗ್ರೆಸ್ ಪಾರ್ಟಿ ಹಿರಿಯ ನಾಯಕರು, ಡೆಪ್ಟಿ ಸಿ ಎಂ ಅವರಾಗಿದ್ದವರು, ನೀವು ಇನಾಗ್ರೇಷನ್, ನೀವು ನೀವು ಸ್ಟೆಪ್ಪಿಂಗ್ ಸ್ಟೋನ್ ಹಾಕಿದ್ದು ಸರ್ ಕರ್ನಾಟಕ ಭವನಕ್ಕೆ.
ನನಗೇನು ಅಗತ್ಯ ಇಲ್ಲಲ್ರಿ, ನನಗೆ ನನಗೇನು ನನಗೇನು ಅಗತ್ಯನೇ ಇಲ್ಲ ಅದು. ಅವರು ಮುಖ್ಯಮಂತ್ರಿಗಳಿರುವಾಗ ನಮ್ಮದೇ, ನಮ್ಮನ್ನೆಲ್ಲ ರೆಪ್ರೆಸೆಂಟ್ ಮಾಡೋರು ಯಾರು? ಮುಖ್ಯಮಂತ್ರಿಗಳು. ಅವರೇ ಇದ್ದಾರೆ, ನಾವ್ಯಾಕೆ ಹೋಗ್ಬೇಕು?
ಸರ್, ಮಠದ್ದು ಸರ್ ಮಠದ್ದು ಸರ್.
ಮಠದ್ದೇನಿಲ್ಲ, ನಾವು ನಮಗೆ ನನ್ನ ನಮ್ಮ ಕುಟುಂಬಕ್ಕೆ ಮಠಕ್ಕೆ ಅವಿನಾಭಾವ ಸಂಬಂಧ. ಸ್ವಾಮೀಜಿಯವರಿಗೂ ನಮ್ಮ ತಂದೆಯವರಿಗೂ ಭಾಳ ದೊಡ್ಡ ಸಂಬಂಧ ಇದ್ದಂಥದ್ದು. ನಾನು ನನಗೆ ಬೇರೆ ಏನೋ ಕೆಲಸ ಇತ್ತು, ಅದಕ್ಕೋಸ್ಕರ ನಾನು ಬೇರೆ ಸಂದರ್ಭದಲ್ಲಿ ನಾವು ನಾವು ತಿಳ್ಕೊಂಡಾಗೆಲ್ಲ ಮಠಕ್ಕೆ ಹೋಗ್ತೀನಿ. ಯಾವಾಗ ಅಂದ್ಕೊಳ್ತೀವಿ ಮಠಕ್ಕೆ ಹೋಗಬೇಕು ಅಂತ ಅವಾಗೆಲ್ಲ ಮಠಕ್ಕೆ ಹೋಗ್ತೀನಿ. ಈಗಲೂ ಕೂಡ ಆ ಕಾರ್ಯಕ್ರಮ ಒಂದು ಮಿಸ್ ಆಗಿದೆ ಬಿಟ್ಟರೆ ನಾನು ಯಾವಾಗಲೂ ಹೋಗ್ತೀನಿ. ನಾಳೆನೋ ಇವತ್ತು ಹೋಗಿ ನನ್ನ ಗೌರವ ಸಮರ್ಪಣೆ ಮಾಡಿ ಬರ್ತೀನಿ.
ಸರ್, ಅದು ವಿಮರ್ಶೆ ಹೆಂಗಾಗ್ತಿದೆ ಅಂದ್ರೆ ಅಧ್ಯಕ್ಷರು ಮತ್ತೆ ಹೋಮ್ ಮಿನಿಸ್ಟರ್ ನಡುವೆ ಮನಸ್ಸು.
ಏ ಇಲ್ಲಪ್ಪ, ಆ ಥರ ಏನಿಲ್ಲ. ನಾನು ಈಗಲೇ ಬೇಕಾದ್ರೆ ಅವ್ರ ಮನೆಗೆ ಹೋಗ್ತೀನಿ.
ಅವ್ರು ಇನ್ನೂ ಸರ್
ಇಲ್ಲ ಇಲ್ಲ ಸರ್, ಅಧ್ಯಕ್ಷ ಇಲ್ಲ ಇಲ್ಲ ಸರ್.
ಅಧ್ಯಕ್ಷರ ಮನೆಗೆ ಈಗಲೇ ಹೋಗ್ತೀನಿ, ಮನೆಗೆ ಅವ್ರು ಬಂದಾಗ ಹೋಗ್ತೀನಿ.
ಸರ್, ರಾಜಣ್ಣ ಪ್ರಕರಣದಲ್ಲಿ
ಏನಿದೆ ನಮಗೇನು ಆ ಥರದ್ದು, ನಾವು we are very good friends.
Sir Rajanna ಪ್ರಕರಣದಲ್ಲಿ ಸಾಕ್ಷಿಗಳಿಲ್ಲ ಅನ್ನೋ ಮಾತುಗಳನ್ನ ಸಿ ಡಿ ಹೇಳ್ತಾ ಇರುವಂತದ್ದು.
ಸರ್ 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 ಅವರೇ ಸರೆಂಡರ್ ಆಗಿದ್ದಾರೆ ಅನ್ನುವಂತಹ ಸುದ್ದಿ.
ಗೊತ್ತಿಲ್ಲ ನನಗೆ, ಅವರು ತನಿಖೆ ವರದಿ ಬರೋವರೆಗೂ ನಾವೇನು ಹೇಳೋಕ್ಕಾಗಲ್ಲ. ಎರಡೂ ಎರಡೂ ಕೇಸ್ನಲ್ಲಿ, ರಾಜೇಂದ್ರ ಅವ್ರ ಕೇಸಲ್ಲೂ ಅಷ್ಟೇ, ರಾಜಣ್ಣ ಅವ್ರ ಕೇಸ್ನಲ್ಲೂ ಅಷ್ಟೇ ತನಿಖೆ ನಡೀತಾ ಇದೆ. ತನಿಖೆ ಮಧ್ಯದಲ್ಲಿ ನಾನು ಯಾವುದು ಪ್ರತಿಕ್ರಿಯೆ ಮಾಡೋದು ಸರಿ ಕಾಣಿಸಲ್ಲ. ಜೊತೆಗೆ ನಮಗೆ ಮಾಹಿತಿಗಳು ಕೂಡ ಇಲ್ಲ. ಮೇಲೆ ಮೇಲೆ ಮೇಲ್ನೋಟಕ್ಕೆ ಮಾಹಿತಿ ಇರ್ಬೋದು ಅಷ್ಟೇ, ಬಿಟ್ಟರೆ ತನಿಖೆ ಒಳಗಡೆ ಏನಿದೆ ಅನ್ನೋದು ಗೊತ್ತಾಗೋದಿಲ್ಲ.
ರಾಜಣ್ಣವರು ಸಡನ್ ಆಗಿ ತಣ್ಣಗಾಗೋದ್ರು, ಅಲ್ಲಿ ಸೆಷನ್ ಅಲ್ಲಿ ಇದ್ದಷ್ಟು ಆರ್ಭಟ ಕಡಿಮೆ ಆಗೋಯ್ತು ಹೈಕಮಾಂಡ್ ಮಾತಿನ ನಂತರ ಅನ್ನೋದು.
ಅಂದ್ರೆ ದೂರ್ ಕೊಡೋದಿಕ್ಕೂ ತಡ ಮಾಡಿದ್ರು ಅಥವಾ ಆ ತರ
ಅಲ್ಲ, ನೀವು ಏನು ಬಯಸ್ತೀರೋ ಗೊತ್ತಿಲ್ಲ ನನಗೆ.
ಸರ್,
ಬಯಸ್ತಿಲ್ಲ ಸರ್.
ಯಾಕೆ ಅಲ್ಲಲ್ಲ, ಅವರು ಅವರು ಸದನದಲ್ಲಿ ಹಿಂಗಿದ್ರು ಅಂದ್ರೆ ಹಂಗೆ ಇರಬೇಕು ಬೀದಿಯಲ್ಲೂ ಅಂತ ಅಂದ್ರೆ ಅದು
ಬಯಸ್ತಿದ್ದಲ್ಲ ಸರ್, ಅವ್ರು ಹೇಳಿದ್ದೆ ಅಲ್ವಾ ಸರ್? ಅವ್ರು ಹೇಳಿದ್ದೆ ಅಲ್ವಾ ಸರ್?
ಅದ್
ಸಾಧ್ಯ ಇಲ್ಲ. ಅದು
ಸರ್, ಸಾಮಾನ್ಯವಾಗಿ ಹೊರಗಡೆ ಆ ರೀತಿ ಇರ್ತಾರ ಸರ್, ಸದನದಲ್ಲಿ ಕಾಮಾಗಿ ಇರ್ತಾರ.
ಆ ಫೋರ್ಸ್ ಇರ್ಲಿಲ್ಲ ಅನ್ನುವಂಥದ್ದು
ಆದ್ರೆ ಈ ಸಲ ಉಲ್ಟಾ ಆಗಿದೆ.
ಉಲ್ಟಾ ಆಗಿದೆ.
ಉಲ್ಟಾ ಆಗಿದೆ ಅಂತೆ ಅಂತ.
ನಿಮ್ಮ ಅಬ್ಸರ್ವೇಷನ್ ಒಳ್ಳೇದು.
ಸರ್, ಈಗ ಸರ್ ತಾವು ಕಾಂಗ್ರೆಸ್.
ಮೋಹನ್ ದಾಸ್ ಅವರು ವರದಿ ಕೊಟ್ಟಿದ್ದಾರೆ, ಅದರಲ್ಲಿ ಯಾವುದೇ ಸಾಕ್ಷಿಗಳಿಲ್ಲ ಅಂತ ಹೇಳಿದ್ದಾರೆ.
ಹ್ಮ್
ನೀವು ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿ ವಿರುದ್ಧ ಈ ಆರೋಪವನ್ನು ಮಾಡಿ ಸರ್ಕಾರವನ್ನ ರಚನೆ ಮಾಡಿದ್ರಿ, ಬಟ್ ಈಗ ದಾಖಲೆಗಳಿಲ್ಲ ಅನ್ನೋ ಮಾತನ್ನ ಹೇಳ್ತಿರುವಂತದ್ದು ನಿಮ್ಮದೇ ಆಯೋಗ ಸರ್.
ಇಲ್ಲ, ಅವರು ಅವರಿಗೆ ಸಿಕ್ಕಿರ್ತಕ್ಕಂಥ ಎವಿಡೆನ್ಸಸ್ಗಳ ಇಟ್ಕೊಂಡು ಅವ್ರು ಮಾಡಿರ್ತಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರು ಇನ್ನೂ ಕಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ನಾವು ನಮ್ಮಲ್ಲಿ ಚುನಾವಣೆ ಸಂದರ್ಭದಲ್ಲಿ ಅದನ್ನೇ ಮೇಜರ್ ಆಗಿ ನಾವು ಹೇಳಿದ್ದು. ಅವ್ರಿಗೇನು ಎವಿಡೆನ್ಸ್ ಕೊಟ್ಟಿದ್ದಾರೆ, ಏನು ಕೊಟ್ಟಿಲ್ಲ, ಅದರ ಆಧಾರದ ಮೇಲೆ ಹೇಳಿರ್ತಾರೆ ಅವರು. ಇನ್ನೂ ಹೆಚ್ಚಿನ ಎವಿಡೆನ್ಸ್ಗಳು ಸಿಕ್ಕಿದ್ರೆ ಅಂತಿಮವಾಗಿ ವರದಿ ಕೊಡ್ಬೋದು. ಇದು ಓನ್ಲಿ ಇಂಟ್ರಿಮ್ ಇಂಟ್ರಿಮ್ ಆಗಿ ವರದಿನ ಕೊಟ್ಟಿರ್ತಾರೆ.
ಸರ್, ಈಗ ಮೂಡ ಪ್ರಕರಣದಲ್ಲಿ ಹೈಕೋರ್ಟ್ ಇಡಿ ತನಿಖೆಗೆ ಅನುಮತಿ ಕೊಟ್ಟಿದೆ.
ಹ್ಞೂ
ಅಂದ್ರೆ ಹೆಚ್ಚಿನ ಸಾಕ್ಷಿಗಳಿದೆ, ಅದನ್ನ
ಅದೇ ನಾನು
ಅದ ನಟೇಶ್ ಅವರ ಸ್ಟೇಟ್ಮೆಂಟ್
ಸರಿಯಾಗಿ ಲೋಕಾಯುಕ್ತ ತನಿಖೆ ಮಾಡಿಲ್ಲ, ಹಾಗಾಗಿ ನಮಗೆ ಅನುಮತಿ ಕೊಡಿ, ಇದು ಈಗಲೇ ಈಗ ಹೀಗ್ ಮುಚ್ಚೋಗ್ಬಾರ್ದು ಅನ್ನುವಂಥದ್ದನ್ನ ಮೆನ್ಷನ್ ಮಾಡಿದೆ ಸರ್.
ಇಲ್ಲ, ಅಂತಿಮವಾಗಿ ಈಗ ಅವರು ಪರ್ಮಿಷನ್ ಕೊಟ್ಟಿದ್ರೆ ಅವರು ತನಿಖೆ ಮಾಡ್ತಾರೆ. ಕೋರ್ಟ್ ಪರ್ಮಿಷನ್ ಕೊಟ್ಟ ಮೇಲೆ ತನಿಖೆ ಮಾಡಲೇಬೇಕಲ್ಲ, ಮಾಡಲಿ.
ಈಗ ಬಿಜೆಪಿ ಅಹೋರಾತ್ರಿ ಹೋರಾಟ ಮಾಡ್ತಿದೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಿನ್ನೆಯಿಂದ.
ಹ್ಞೂ
ಬೆಲೆ ಏರಿಕೆ ವಿರೋಧಿಸಿ ಸರ್, ಪ್ರತಿದಿನ ದರ ಏರಿಕೆ.
ನೋಡಿ, ನಿನ್ನೆ ನಾನು ಕೂಡ ಪ್ರತಿಕ್ರಿಯೆ ಮಾಡಿದ್ದೀನಿ. ಬೆಲೆ ಏರಿಕೆ ಯಾನ್ ಯಾಕಾಗುತ್ತೆ? ಬೆಲೆ ಏರಿಕೆಗಳು ನಮ್ಮ ಪಾಲಿಸಿಗಳ ಮೇಲೆ ಆಗುತ್ತೆ. ಕೇಂದ್ರ ಸರ್ಕಾರ ಪಾಲಿಸಿಗಳನ್ನ ಮಾಡುವಂಥ ಸಂದರ್ಭದಲ್ಲಿ ಅದನ್ನು ಗಮನದಲ್ಲಿ ಇಟ್ಕೋಬೇಕು. ಇದು ಆರ್ಥಿಕವಾಗಿ ಇಂಪ್ಯಾಕ್ಟ್ ಆಗುತ್ತೆ ನಮ್ಮ ಪಾಲಿಸಿ ಅನ್ನೋದನ್ನು ಅವರು ತಿಳ್ಕೋಬೇಕಾಗುತ್ತೆ. ಈಗ ಟ್ಯಾಕ್ಸೇಷನ್ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಟ್ಯಾಕ್ಸ್ನ ಜಾಸ್ತಿ ಮಾಡ್ತಾರೆ ಅಂತ ಅಂದಾಗ ರಾಜ್ಯ ಸರ್ಕಾರಗಳು ಅದಕ್ಕೆ ಅನುಗುಣವಾಗಿ ಅವರು ರೈಸ್ ಮಾಡ್ಕೋ. ಇದು ನಾರ್ಮಲ್ ಆಗಿ ಇವತ್ತಲ್ಲ, ಹೊಸದಾಗಿ ಏನಾಗಿರೋದಿಲ್ಲ. ಹಿಂದೆ ಹಿಂದೆ ಪ್ಲಾನಿಂಗ್ ಕಮಿಷನ್ ಇದ್ದಾಗ ಕೂಡ ಅದೇ ರೀತಿ ನಡ್ಕೊಂಡು ಬಂದಿದೆ. ಕೇಂದ್ರ ಸರ್ಕಾರ ಟ್ಯಾಕ್ಸೇಷನ್ ಕಂಟ್ರೋಲ್ನಲ್ಲಿ ಇಟ್ಕೊಂಡ್ರೆ ರಾಜ್ಯ ಸರ್ಕಾರಗಳಿಗೂ ಅನುಕೂಲ ಆಗುತ್ತೆ, ಒಂದು ಪಾರ್ಟು. ಎರಡನೇ ಪಾರ್ಟ್ ಏನು ಅಂದರೆ, ಈಗ ನಾವು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಟ್ಯಾಕ್ಸನ್ನು ಕಟ್ತಾ ಇದ್ದೀವಿ ಕೇಂದ್ರ ಸರ್ಕಾರಕ್ಕೆ. ನಮಗೆ ಅದರ ಪ್ರಪೋರ್ಷನೇಟ್ಲಿ ಏನಿದೆ ಅದನ್ನು ನಮಗೆ ವಾಪಸ್ ಕೊಡಬೇಕು. ಅದು ಕೊಡದೇ ಇದ್ದಾಗ ನಾವೇನು ಮಾಡಬೇಕು? ನಮ್ಮ ರಿಸೋರ್ಸಸನ್ನು ನಾವು ಜಾಸ್ತಿ ಮಾಡಿ ರಾಜ್ಯ ನಡೆಸ್ಬೇಕಂದ್ರೆ ನಮಗೂ ರಿಸೋರ್ಸ್ ಬೇಕಲ್ಲ, ಅದಕ್ಕೆ ನಾವು ಅದನ್ನು ಇಲ್ಲಿ ನಮ್ಮ ರಿಸೋರ್ಸಸನ್ನು ನಾವು ಜಾಸ್ತಿ ಮಾಡ್ಕೊಳ್ತೀವಿ. ಆಗ ಸ್ವಾಭಾವಿಕವಾಗಿ ಈಗ ಪೆ ಪೆಟ್ರೋಲ್ಗೆ ಡೀಸೆಲ್ಗೆ ಎರಡು ರೂಪಾಯಿ ಜಾಸ್ತಿ ಆಯಿತು, ರಾಜ್ಯ ಸರ್ಕಾರ ಮಾಡಿದೆ. ರಾಜ್ಯ ಸರ್ಕಾರದ ಟ್ಯಾಕ್ಸ್ನಲ್ಲಿ ಕಡಿಮೆ ಮಾಡ್ಬೋದಷ್ಟೇ, ಅದನ್ನು ನಾವು ಕಂಟ್ರೋಲ್ ಮಾಡ್ಕೋಬೇಕಾಗ್ತದೆ. ಇವೆಲ್ಲ ಏನಾಗುತ್ತೆ, ಈ ಟ್ಯಾಕ್ಸ್ ಸ್ಟ್ರಕ್ಚರ್ ಮೇಲೆ ಡಿಪೆಂಡ್ ಆಗಿ ಅದಕ್ಕಾಗಿ ಬೆಲೆ ಜಾರಿ ಜಾಸ್ತಿ ಆಗುತ್ತೆ. ಒಂದು ಬೆಲೆ ಜಾಸ್ತಿ ಆದರೆ, ಡೀಸೆಲ್ ಪೆಟ್ರೋಲ್ ಜಾಸ್ತಿ ಆದರೆ ಇಂಪ್ಯಾಕ್ಟ್ ಯಾರ ಮೇಲೆ ಆಗುತ್ತೆ? ತರಕಾರಿ ಮಾರೋವನ ಮೇಲೂ ಬಂದ್ಬಿಡುತ್ತೆ. ಆದ್ದರಿಂದ ಕೇಂದ್ರ ಸರ್ಕಾರ ಇದನ್ನು ನಿಯಂತ್ರಣದಲ್ಲಿ ಇಟ್ಕೊಂಡ್ರೆ ಮಾತ್ರ ಈ ಬೆಲೆಗಳು ನಿಯಂತ್ರಣದಲ್ಲಿ ಇರ್ತವೆ.
ಈಗ ಪಾರ್ಲಿಮೆಂಟಲ್ಲಿ ವಕ್ಫ್ ಬಿಲ್ ಪಾಸ್ ಆಗಿದೆ, ಸಾಕಷ್ಟು ವಿರೋಧದ ನಡುವೆ.
ಹೌದು, ಸಾಕಷ್ಟು ವಿರೋಧನೂ ಇತ್ತು.
ವಿರೋಧ ಇತ್ತು
ಇನ್ನೂರ ಎಂಬತ್ತೆಂಟು ಜನ ಪರವಾಗಿ ಹಾಕಿದ್ದಾರೆ.
ಪರವಾಗಿ
ಅದರಿಂದ ರಾತ್ರಿ ಒಂದು ಗಂಟೆಯಲ್ಲಿ ಒಂದೂವರೆ ಗಂಟೆನಲ್ಲಿ ಪಾಸ್ ಮಾಡ್ಕೊಂಡಿದ್ದಾರೆ. ಬಹಳ ಜನ ಇದಕ್ಕೆ ವಿರೋಧ ಇದ್ದಾರೆ. ಸಾಮಾನ್ಯವಾಗಿ ಮುಸಲ್ಮಾನ್ ಸಮುದಾಯದವರು ಜೊತೆಗೆ ಬೇರೆ ಬೇರೆಯವರು ಕೂಡ ಇದನ್ನು ರಾಜಕೀಯವಾಗಿ ಉಪಯೋಗಿಸ್ತಾ ಇದ್ದ ಕೇಂದ್ರ ಸರ್ಕಾರ ಅನ್ನೋ ಅರ್ಥದಲ್ಲಿ ವಿರುದ್ಧ ಇದ್ದಾರೆ. ಈಗ ಪಾಸ್ ಆಗಿದೆ, ಅದರ ಮುಂದಿನ ದಿನದಲ್ಲಿ ಏನಾಗುತ್ತೆ ನೋಡೋಣ.
ಸರ್.
ಸರ್. ಹದಿನೆಂಟು ಜನರನ್ನ ಅಮಾನತ್ ಮಾಡಿದ ವಿಚಾರ
ಲೆವೆಲೆಲ್ಲ ವರ್ಕ್ ಮಾಡಿದ್ದೀರಾ. ಇವತ್ತು ರಾಹುಲ್ ಗಾಂಧಿ ಸಮ್ಮುಖದಲ್ಲಿ ಸಭೆ ನಡೀತಾ ಐತೆ. ಏನು ಇಂಟರ್ನಲ್ ಪಾಲಿಟಿಕ್ಸ್, ಆಂತರಿಕ ಕ- ಗೊಂದಲಗಳಿಗೆಲ್ಲ ತೆರೆ ಬೀಳ್ಬೋದಾ ಸರ್?
ಎಲ್ಲಿದೆ ನೀವು ಆಂತರಿಕ ಗೊಂದಲ ಅಂತ ನನಗೆ ಗೊತ್ತಿಲ್ಲಪ್ಪ, ನೀವೇ ಸೃಷ್ಟಿ ಮಾಡಿ ಹೇಳ್ತಾ ಇದ್ರಿ. ನಮ್ಮಲ್ಲಿ ಯಾವ ಗೊಂದಲ ಇಲ್ಲ ರೀ. ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿದೆ, ಗವರ್ನೆನ್ಸ್ ಮಾಡ್ತಾ ಇದ್ದೀವಿ, ಆಡಳಿತ ಮಾಡ್ತಾ ಇದ್ದೀವಿ, ಕಾರ್ಯಕ್ರಮಗಳು ಕೊಡ್ತಾ ಇದ್ದೀವಿ. ಏನೋ ಸಣ್ಣ ಪುಟ್ಟ difference of opinions opinions difference ಅಲ್ಲ, ಡಿಫರೆನ್ಸ್ ಆಫ್ ಒಪಿನಿಯನ್ಸ್ ಇರ್ತದೆ, ಸಹಜವಾಗಿರುತ್ತೆ.
ಸರ್, ಈಗ ಕೆ ಪಿ ಸಿ
ಅದಕ್ಕೇನು ಗೊಂದಲ ಅಂದರೆ ಅಂದ್ಬಿಟ್ರೆ ಏನು ಹೇಳೋದು ನಾವು?
ಸರ್, ಸಹಜವಾಗಿ ಏನು ಗೊಂದಲ ಇಲ್ಲ ಅಂದ್ರು ಅವರೆಲ್ಲ ಅಲ್ಲಿದ್ದು ನೀವ್ ಇಲ್ಲಿದ್ದೀರಿ ಅಂದಾಗ ಅದು ಮೇಲ್ನೋಟಕ್ಕಾದ್ರೂ ಹಂಗ್ ಕಾಣುತ್ತೆ
ಹಂಗ ಪಿ ಸಿ ಸಿ
ಇಲ್ಲಮ್ಮ, ಅದಕ್ಕೆ ಅದಕ್ಕೆ ಸಂಬಂಧವೇ ಇಲ್ಲ.
ಅನ್ನುವಂಥದ್ದು
ನಾವು ಅಲ್ಲಿ ಕಾರ್ಯಕ್ರಮಕ್ಕೆ ಹೋಗದೆ ಇರೋದಕ್ಕೂ ಇಲ್ಲಿ ರಾಜ್ಯದಲ್ಲಿ ಆಡಳಿತವನ್ನು ನಡೆಸೋದಕ್ಕೂ ಸಂಬಂಧವೇ ಇಲ್ಲ.
ಸರ್, ಹಂಗಾರೆ ಪವರ್ ಶೇರಿಂಗು, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಚರ್ಚೆ ಕೇವಲ ಊಹಾಪೋಹನ ಸರ್?
ಅಲ್ಲ, ಈಗ ಕೆಲವರು ಬದಲಾವಣೆ ಆಗಬೇಕು ಅಂತಾರೆ, ಕೆಲವರು ಬೇಡ ಅವರೇ ಮುಂದುವರಿಲಿ ಅಂತಾರೆ. ಇದು ಇದು ಇರೋದೇ ಅಲ್ಲ. ನಾನಿರುವಾಗಲೂ ಅದೇ ರೀತಿ ಇತ್ತು. ನಾನು ಎರಡನೇ ಸರಿ ಆಗ್ಬೇಕು ಮುಂಚೆ, ಮೊದಲನೇ ಸರಿ ನನ್ನ ಟರ್ಮ್ ಮುಗಿದಾಗ ಇದೇ ರೀತಿ ಆಯಿತು. ಆವಾಗ ನಮ್ಮ ಸೀನಿಯರ್ ಲೀಡರ್ಸ್ನೆಲ್ಲ ಕರೆದು ಮಾತಾಡಿದರು. ಮಾತಾಡಿ ಇಲ್ಲ ಅವರೇ ಮುಂದುವರಿಲಿ ಅಂತೇಳಿ ನನಗೆ ಕಂಟಿನ್ಯೂ ಮಾಡಿದರು.
ಈಶ್ವರ್ ಖಂಡ್ರೆ ಅವರು ಬೆಳಗ್ಗೆನೆ ಹೋಗಿದ್ದಾರೆ ಸರ್ ಹೈಕಮಾಂಡ್.
ಅಲ್ಲಲ್ಲ, ಇರ್ಬೋದು, ಗೊತ್ತಿಲ್ಲ ನನಗೆ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಆದರೆ ಇದು ಪ್ರಕ್ರಿಯೆ ನಡೀತಾ ಇರೋದು ಹಾಗೆ.
ಏನಾದ್ರು ತಮ್ಮ ಅಭಿಪ್ರಾಯ ಏನಾದ್ರು ಕೇಳಿದ್ರ ಸರ್ ಎ ಸಿ ಸಿ ಲೆವೆಲಲ್ಲಿ
Thank you. ಯಾರು ಏನಕ್ಕೆ
ಅಧ್ಯಕ್ಷರದು?
ಅದೇ ರಾಜ್ಯದಲ್ಲಿ ನಡೆದಿರೋ ಬೆಳವಣಿಗೆಗಳ ಬಗ್ಗೆ?
ಗೊತ್ತಿಲ್ಲ, ಗೊತ್ತಿಲ್ಲ. ಇಲ್ಲ, ಯಾರು ನಾನು ಕೇಳು ಇಲ್ಲ, ಅದು ಸಾಮ ಆ ವಿಷಯನೇ ಬಂದಿಲ್ಲಪ್ಪ. ನಾನು ನೀವೇನು
ಡೆಲ್ಲಿಲಿ ತಮ್ಮದು ಅನುಪಸ್ಥಿತಿ ಕಾಣ್ತಾ ಇದೆ ಸರ್, ಯಾಕಂದ್ರೆ
ಅದೇ ಫೋಟೋನು ನೋಡಿದೆ ನಾನು, ಕಾಣ್ತಾ ಇಲ್ಲ ನಾನು. ಆ ಫೋಟೋ ನೋಡಿದೆ ಬೆಳಗ್ಗೆ ಪೇಪರಲ್ಲಿ,
ಅದಕ್ಕೆ ಅಂದಿದ್ದು ಸರ್, ಎಲ್ಲರೂ ಕೂತಿದ್ದಾರೆ, ನೀವಿಲ್ಲ.
ಅಲ್ಲ ಸರ್, ನೀವಾಗಿ ಗೈರ ಅಲ್ಲ ಸರ್ ನೀವ
ನಾನು ಕಾಣ್ತಾ ಇಲ್ಲ ಅದು.
ಕೆಪಿಸಿಸಿ ಅಧ್ಯಕ್ಷರಾಗಿದ್ರಿ, ಎಂ ಎಲ್ ಸಿ ನಾಮಿನೇಷನ್ಸ್ ನಡೀತಾ ಇದೆ.
ಹಾ.
ಏ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ರೀ,
ಯಾಕೆಂದ್ರೆ ಕೋಆರ್ಡಿನೇಷನ್ ಕಮಿಟಿ ಬೇರೆ
ನಮ್ಮ ಅಭಿಪ್ರಾಯ ಇಂಪಾರ್ಟೆಂಟ್ ಅಲ್ವಾ ಅಂತ.
ಏನು ಇಂಪಾರ್ಟೆಂಟ್ ಇಲ್ಲ.
ನಿಮ್ದೇ ಅಲ್ವಾ ಸರ್?
ನಮ್ಮ
ಕೋಆರ್ಡಿನೇಷನ್ ಕಮಿಟಿ ನೀವೇ ಚೇರ್ಮನ್.
ನಮ್ದು ಅಭಿಪ್ರಾಯ ಏನು ಇಂಪಾರ್ಟೆಂಟ್ ಏನಿಲ್ಲ. ಇದೆಲ್ಲ ಈಗ ಪ್ಯಾಸೇಜ್ ಆಫ್ ಟೈಮ್ ಚೇಂಜ್ ಆಗ್ತಾ ಇರುತ್ತೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.